ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಭಕ್ಷಿಣಿ ಭದ್ರಕಾಳಿ ಸಾಧನೆಯ ಬಗ್ಗೆ ಹೇಳ್ತೇನೆ. ಈ ಭಕ್ಷಿಣಿ ಭದ್ರಕಾಳಿ ಸಾಧನೆಯನ್ನು ಮಾಡೋದ್ರಿಂದ ನೂರಾರು ಸಾಧನೆಗಳನ್ನು ಮಾಡುವಂತಹ ಅವಶ್ಯಕತೆ ಅನ್ನೋದು ನಿಮಗೆ ಇರುವುದಿಲ್ಲ. ಇದೊಂದೇ ಭಕ್ಷಿಣಿ ಭದ್ರಕಾಳಿ ಸಾಧನೆಯನ್ನು ನೀವು ಸಂಪೂರ್ಣವಾಗಿ ಮಾಡಿದ್ದೇ ಆದರೆ ಅದ್ಭುತವಾದಂತಹ ಒಂದು ಶಕ್ತಿ ಅನ್ನೋದು ನಿಮ್ಮ ಹತ್ತಿರ ಸದಾ ಇರುತ್ತೆ. ಈ ಸಾಧನೆಯಿಂದ ಏನೆಲ್ಲ ಮಾಡ್ಬೋದು ಅಂದರೆ ಶತ್ರುಗಳನ್ನು ಕ್ಷಣಾರ್ಧದಲ್ಲಿಯೇ ನಾಶವನ್ನು ಮಾಡ್ಬೋದು. ಎಂತಹ ಘನ ರೋಗಗಳೇ ಇರಲಿ ಅವುಗಳನ್ನು ಸಹ ನಾವು ಕ್ಷಣಾರ್ಧದಲ್ಲಿಯೇ ವಾಸಿ ಮಾಡ್ಬೋದು. ಎಂತಹ ದುಷ್ಟ ಪ್ರಯೋಗಗಳನ್ನು ಕ್ಷುದ್ರ ಪ್ರಯೋಗಗಳನ್ನೇ ಮಾಡಿರಲಿ, ಅಂದ್ರೇನು ವಾಮಾಚಾರ ಪ್ರಯೋಗಗಳನ್ನು ಯಾರೇ ಮಾಡಿರಲಿ, ಎಂತಹ ಪವರ್ಫುಲ್ ಆದಂತಹ ಪ್ರಯೋಗಗಳನ್ನೇ ಮಾಡಿರಲಿ, ಅಂಥವುಗಳನ್ನು ಕ್ಷಣಾರ್ಧದಲ್ಲಿಯೇ ನಾವು ನಾಶ ಮಾಡ್ಬೋದು. ಆಮೇಲೆ ನಮ್ಮಲ್ಲಿಗೆ ಬರುವಂತಹ ಕ್ಲೈಂಟ್ಸ್ಗಳಿಗೂ ಸಹ ನಾವು ಎಂಥದ್ದೇ ಸಮಸ್ಯೆ ಇದ್ರೂ ಪರಿಹಾರ ಅನ್ನೋದು ಮಾಡ್ಬೋದು. ಈ ಭಕ್ಷಿಣಿ ಭದ್ರಕಾಳಿ ಸಾಧನೆಯನ್ನು ಮಾಡೋದ್ರಿಂದ ದಿವ್ಯ ದೃಷ್ಟಿ, ದಿವ್ಯ ಜ್ಞಾನ ಅನ್ನೋದು ನಮಗೆ ಸಂಪೂರ್ಣವಾಗಿ ನಮ್ಮ ಕೈವಶ ಅನ್ನೋದು ಆಗುತ್ತೆ. ಆದರೆ ಈ ಭಕ್ಷಿಣಿ ಭದ್ರಕಾಳಿ ಸಾಧನೆಯನ್ನು ಮಾಡಬೇಕಂದ್ರೆ ಇದು ಸ್ವಲ್ಪ ಕಠಿಣ ರೀತಿಯಲ್ಲಿ ಸಾಧನೆ ಅನ್ನೋದು ಇರುತ್ತೆ. ಯಾಕೆಂದರೆ ಈ ಸಾಧನೆಯನ್ನು ಮಾಡಬೇಕಂದ್ರೆ ನಿರ್ಜನ ಪ್ರದೇಶದಲ್ಲಿ ಮಾಡಬೇಕಾಗತ್ತೆ. ಇಲ್ಲಾಂದರೆ ನಿಮ್ಮದಾದಂತಹ ಒಂದು ಸಪ್ರೇಟ್ ರೂಮ್ ಅನ್ನೋದು ಇರಬೇಕು. ನಿಮ್ಮ ಕುಟುಂಬವನ್ನು ಬಿಟ್ಟು ಸಪ್ರೇಟ್ ಆದಂತಹ ರೂಮ್ ಇದ್ದರೆ ನೀವು ಈ ಸಾಧನೆಯನ್ನು ಮಾಡ್ಬೋದು. ಈ ಭಕ್ಷಿಣಿ ಭದ್ರಕಾಳಿ ಸಾಧನೆಯನ್ನು ಮಾಡಬೇಕಂದ್ರೆ ಮೊದಲು ನಿಮಗೆ ದಿಗ್ಬಂಧನ ಶಕ್ತಿ ಅನ್ನೋದು ಪ್ರಮುಖವಾಗಿ ಮುಖ್ಯವಾಗಿ ಬೇಕಾಗತ್ತೆ. ಆ ದಿಗ್ಬಂಧನದಲ್ಲಿ ಭೈರವ ದಿಗ್ಬಂಧನ ಅನ್ನೋದು ತುಂಬಾ ಪವರ್ಫುಲ್. ಎಂತಹ ತಾಂತ್ರಿಕರೇ ಇರಲಿ, ಮಾಂತ್ರಿಕರೇ ಇರಲಿ, ಅಘೋರಿಗಳೇ ಇರಲಿ, ಎಂತಹ ಒಂದು ತಾಂತ್ರಿಕ ಸಾಧನೆ ಮಾಡುವವರೇ ಇರಲಿ, ಭೈರವ ದಿಗ್ಬಂಧನ ಅನ್ನೋದು ಯಾರ ಹತ್ರ ಇರುತ್ತೆ ಅಂದರೆ ಅಂಥವರಿಗೆ ಯಾರೇ ಆಯಿತು ಕಟ್ಟುಗಳನ್ನು ಹಾಕೋಕ್ಕೆ ಆಗಲ್ಲ, ಅವರ ಮೇಲೆ ವಾಮಾಚಾರ ಪ್ರಯೋಗಗಳನ್ನು ಮಾಡೋಕ್ಕೆ ಆಗಲ್ಲ. ಯಾಕೆಂದರೆ ಭೈರವ ದಿಗ್ಬಂಧನ ಎಲ್ಲಿ ಇರುತ್ತೆ ಅಂದರೆ ಯಾರಾದರೂ ಅಂತಹ ದುಷ್ಟ ಪ್ರಯೋಗಗಳನ್ನು ಮಾಡಿದ್ದೆ ಆದರೆ ಅದು ಅವರಿಗೆ ರಿವರ್ಸ್ ಆಗುತ್ತೆ. ಯಾರು ಮಾಡಿರ್ತಾರೆ ಅಂಥವರಿಗೆ ರಿವರ್ಸ್ ಅನ್ನೋದು ಆಗುತ್ತೆ. ಅಷ್ಟೊಂದು ಪವರ್ಫುಲ್ಲಾಗಿರುತ್ತೆ ಭೈರವ ದಿಗ್ಬಂಧನ ಅನ್ನೋದು.
ಈ ಸಾಧನೆಯನ್ನು ಮಾಡಬೇಕು ಅಂದರೆ ಭೈರವ ದಿಗ್ಬಂಧನ ಅನ್ನೋದು ಮುಖ್ಯವಾಗಿ ಬೇಕಾಗುತ್ತೆ. ಈ ಸಾಧನೆ ಅಷ್ಟೇ ಅಲ್ಲ, ಉಗ್ರ ಸ್ವರೂಪನಾದಂತಹ ಸಾಧನೆಗಳನ್ನು, ಅಂದ್ರೇನು ಭೈರವ ಸಾಧನೆ ಇರಲಿ, ಈ ಕಾಳಿ ಸಾಧನೆ ಇರಲಿ, ಕಾಳಿಗಳಲ್ಲಿ ಬರುವಂತಹ ಭದ್ರಕಾಳಿ ಆಯಿತು, ಸ್ಮಶಾನ ಕಾಳಿ ಆಯಿತು, ರುದ್ರಕಾಳಿ ಆಯಿತು, ರಕ್ತಕಾಳಿ ಆಯಿತು, ಅಥವಾ ಈ ಭಕ್ಷಿಣಿ ಭದ್ರಕಾಳಿ ಆಯಿತು, ಅಥವಾ ಪ್ರತ್ಯಂಗಿರ ಆಯಿತು, ಇಂತಹ ಪವರ್ಫುಲ್ ಆದಂತಹ ದೇವತಾ ಸಾಧನೆಗಳನ್ನು ನಾವು ಮಾಡಬೇಕಂದ್ರೆ ಮೊದಲು ನಮಗೆ ಭೈರವ ದಿಗ್ಬಂಧನ ಅನ್ನೋದು ಮುಖ್ಯವಾಗಿ ಬೇಕೇ ಬೇಕು. ಆ ಭೈರವ ದಿಗ್ಬಂಧನ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ, ಈ ದೇವತಾ ಸಾಧನೆಗಳನ್ನು ಮಾಡಬೇಕಾದ್ರೆ ಮೊದಲು ನಮಗೆ ನೆಗೆಟಿವ್ ಎನರ್ಜಿ ಅನ್ನೋದು ಆಕರ್ಷಣೆ ಆಗುತ್ತೆ. ಅಂದ್ರೇನು, ಭೂತ ಪ್ರೇತ ಪಿಶಾಚಿ ಬ್ರಹ್ಮ ರಾಕ್ಷಸಗಳು ನಮಗೆ ಆಕರ್ಷಣೆ ಅನ್ನೋದು ಆಗುತ್ತೆ, ನಮ್ಮ ಕಡೆಗೆ ಆಕರ್ಷಣೆ ಅನ್ನೋದಾಗುತ್ತೆ. ಶಾಕಿಣಿ, ಡಾಕಿಣಿ, ಮೋಹಿನಿ ಇಂತಹ ಒಂದು ಕ್ಷುದ್ರ ದೇವತೆಗಳು, ದುಷ್ಟಶಕ್ತಿಗಳು ನಮಗೆ ಆಕರ್ಷಣೆ ಅನ್ನೋದು ಆಗುತ್ತೆ. ಆದ ಕಾರಣ ನಮ್ಮಲ್ಲಿ ಭೈರವ ದಿಗ್ಬಂಧನ ಅನ್ನೋದು ಇದ್ದರೆ ಅವುಗಳು ನಮ್ಮನ್ನು ಏನೂ ಮಾಡೋಕ್ಕೆ ಆಗಲ್ಲ, ನಮ್ಮ ಹತ್ತಿರ ಅವು ಎಂದಿಗೂ ಸುಳಿಯಲ್ಲ. ಶಕ್ತಿ ಅನ್ನೋದು ನಮಗೆ ಡೈರೆಕ್ಟಾಗಿ ಸಿದ್ಧಿ ಅನ್ನೋದು ಆಗಿಬಿಡುತ್ತೆ. ಯಾವುದೇ ಕೆಲಸದಲ್ಲಿ ಅಡೆತಡೆಗಳು ಬರಲ್ಲ. ಒಂದು ವೇಳೆ ದಿಗ್ಬಂಧನ ಶಕ್ತಿ ನಮ್ಮ ಹತ್ರ ಇಲ್ಲ, ನಾವು ಈ ಸಾಧನೆ ಮಾಡ್ತಿದ್ದೀವಿ ಅಂದರೆ ಏನಾಗುತ್ತೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ತುಂಬಾ ನೂರಾರು ಸಮಸ್ಯೆಗಳು ಬರ್ತವೆ, ಮತ್ತು ಆರೋಗ್ಯ ಸಮಸ್ಯೆ ಅನ್ನೋದು ಬರುತ್ತೆ, ಆಮೇಲೆ ಕುಟುಂಬಗಳಲ್ಲಿ ಬಿರುಕು ಅನ್ನೋದು ಬರುತ್ತೆ, ಏನಾದರೂ ಅವಘಡಗಳು ಆಗುತ್ತವೆ. ಆದ ಕಾರಣ ಯಾರೇ ಏನೇ ಸಾಧನೆಗಳನ್ನು ಮಾಡಬೇಕಂದ್ರೆ ಮೊದಲು ಭೈರವ ದಿಗ್ಬಂಧನವನ್ನು ನೀವು ಮಾಡಿಸ್ಕೊಂಡ ಮೇಲೇ ನೀವು ಸಾಧನೆ ಅನ್ನೋದು ಮಾಡಿ, ಇಲ್ಲಾಂದರೆ ಸಮಸ್ಯೆಗಳನ್ನೋದು ಕ್ರಿಯೇಟ್ ಆಗುತ್ತೆ. ಯಾರ್ಯಾರು ಸಾಧನೆ ಮಾಡಿರ್ತಾರ ಭೈರವ ದಿಗ್ಬಂಧನ ಇಲ್ಲದೆ ಅವರು ತುಂಬಾ ಪೆಟ್ಟನ್ನು ತಿಂದಿರ್ತಾರೆ, ಅದು ನಿಮಗೆ ಗೊತ್ತೇ ಇರುತ್ತೆ. ಆದ ಕಾರಣ ನಾನು ಇಲ್ಲಿ ಹೇಳ್ತಿದ್ದೇನೆ, ಈ ಭಕ್ಷಿಣಿ ಭದ್ರಕಾಳಿ ಸಾಧನೆಯನ್ನು ಮಾಡಬೇಕಂದ್ರೆ ನಿರ್ಜನ ಪ್ರದೇಶ ಆಗಲಿ ಅಥವಾ ಸಪ್ರೇಟ್ ಆದಂತಹ ರೂಮಿನಲ್ಲಿ ನೀವು ಮಾಡಬೇಕಾಗತ್ತೆ. ಈ ಸಾಧನೆ ಅನ್ನೋದು 108 ದಿನಗಳ ಕಾಲ ನೀವು ಮಾಡಬೇಕು. ಈ ಒಂದು ಸಾಧನೆ ಮಾಡಿದರೆ ಸಾಕು, ನಿಮಗೆ ತುಂಬಾ ಅದ್ಭುತವಾದಂಥ ಶಕ್ತಿ ಅನ್ನೋದು ನಿಮ್ಮ ಹತ್ರ ಬರುತ್ತೆ. ನೀವು ನೂರಾರು ಸಾಧನೆಗಳನ್ನು, ನೂರಾರು ಮಂತ್ರವಿದ್ಯೆಗಳನ್ನು ಕಲಿಯುವಂತಹ ಅವಶ್ಯಕತೆ ಅನ್ನೋದು ಇರುವುದಿಲ್ಲ. ಎಲ್ಲ ಶಕ್ತಿಗಳು, ಎಲ್ಲ ತಂತ್ರವಿಧಾನಗಳು ಈ ಒಂದು ಭದ್ರಕಾಳಿ ಅಂದ್ರೇನು ಭಕ್ಷಿಣಿ ಭದ್ರಕಾಳಿ ಸಾಧನೆಯಲ್ಲಿ ಬರ್ತವೆ. ಷಟ್ಕರ್ಮ ಪ್ರಯೋಗಗಳನ್ನು ಸಹ ಈ ಭಕ್ಷಿಣಿ ಭದ್ರಕಾಳಿಯಲ್ಲಿ ನಾವು ಮಾಡ್ಬೋದು. ಅಂತಹ ಒಂದು ಅದ್ಭುತವಾದಂತಹ ಶಕ್ತಿ ಇದು. ಇಲ್ಲಿ ನಾನು ಮಂತ್ರವನ್ನು ನಿಮಗೆ ನಾಲೆಜ್ ಇರಲಿ ಅಂತ ನಾನು ಕೊಟ್ಟಿದ್ದೇನೆ. ಆದರೆ ಮಾಡುವಂತಹ ನಿಯಮ ಯಾವ ಥರ ಇದೆ ಅಂತ ನಾನು ಇಲ್ಲಿ ಹೇಳಲ್ಲ. ಯಾಕೆಂದರೆ ಆ ಥರ ನಾನು ಏನಾದರೂ ಹೇಳಿದರೆ ನೀವೇನಾದರೂ ಅಪ್ಪಿತಪ್ಪಿ ಜ್ಞಾನವನ್ನೋದು ಇಲ್ಲದೆ ಏನಾದರೂ ಮಾಡಿದರೆ ನಿಮಗೆ ಎಫೆಕ್ಟ್ ಆಗುತ್ತೆ, ಆಮೇಲೆ ಏನು ನಿಮ್ಮ ಕುಟುಂಬಕ್ಕೂ ಸಹ ಎಫೆಕ್ಟ್ ಅನ್ನೋದು ಇರುತ್ತೆ. ಆದ ಕಾರಣ ನಾನು ಇಲ್ಲಿ ಆ ವಿಚಾರವನ್ನು ಹೇಳಲ್ಲ, ನಿಮ್ಮ ಒಂದು ಜ್ಞಾನಕ್ಕೆ ಇರಲಿ, ನಿಮ್ಮ ನಾಲೆಜ್ಗೆ ಇರಲಿ ಅಂತ ನಾನಿಲ್ಲಿ ಮಂತ್ರವನ್ನು, ಭಕ್ಷಿಣಿ ಭದ್ರಕಾಳಿ ಮಂತ್ರವನ್ನು ನಾನು ಕೊಟ್ಟಿದ್ದೇನೆ. ಇದು ಒಂದು ತುಂಬಾ ಪವರ್ಫುಲ್ ಆದಂತಹ ಸಾಧನೆ ಇದಾಗಿರುತ್ತೆ. ಏಕೆಂದರೆ ಈ ಸಾಧನೆಯನ್ನು ಮಾಡಬೇಕಂದ್ರೆ ಸಹ ಕಠಿಣವಾಗಿರುತ್ತೆ. ಆಮೇಲೇನು ಧೈರ್ಯ ಅನ್ನೋದು ಮುಖ್ಯವಾಗಿ ಬೇಕಾಗುತ್ತೆ ಈ ಸಾಧನೆಯನ್ನು ಮಾಡಬೇಕಾದ್ರೆ. ಕಾಳಿ ಅಂದರೆ ಸುಮ್ಮನೆ ಅಲ್ಲ, ಕಾಳಿ ಅಂದರೆ ಏನು? ಪ್ರಕೃತಿ. ಪ್ರಕೃತಿಯು ತುಂಬಾ ಪರೀಕ್ಷೆ ಅನ್ನೋದು ನಿಮಗೆ ಮಾಡುತ್ತೆ ಮಂತ್ರವನ್ನು ನೀವು ಜಪ ಮಾಡೋಕ್ಕೆ ಶುರು ಮಾಡಿದಾಗ. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಸಾಧನೆ ಅನ್ನೋದು ಇದು ಇರುತ್ತೆ. ಈ ಭಕ್ಷಿಣಿ ಭದ್ರಕಾಳಿ ಸಾಧನೆ ಆದಮೇಲೆ ನೀವು ಎಂಥ ಸಮಸ್ಯೆ ಇದ್ದರೂ ಸಹ, ಅದು ಎಂತಹ ಒಂದು ದೊಡ್ಡ ಸಮಸ್ಯೆ ಇದ್ದರೂ ಸಹ ನೀವು ಪರಿಹಾರ ಅನ್ನೋದು ಮಾಡ್ಬೋದು. ಯಾಕಂದರೆ ಆ ಶಕ್ತಿ ಅನ್ನೋದು ನಿಮ್ಮ ಹತ್ರ ಬಂದುಬಿಟ್ಟಿರುತ್ತೆ. ಆ ಶಕ್ತಿಯಿಂದ ನೀವು ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ನೀವು ಯಾವ ಥರ ಬಳಕೆಯನ್ನು ಮಾಡಿಕೊಳ್ತೀರ ಅದರ ಆಧಾರದ ಮೇಲೆ ಶಕ್ತಿ ಅನ್ನೋದು ಕೆಲಸವನ್ನು ಮಾಡುತ್ತೆ. ಒಳ್ಳೆಯದು ಧರ್ಮದ ಪ್ರಕಾರ ನೀವು, ನ್ಯಾಯದ ಪ್ರಕಾರ ನೀವು ಮಾಡಿದ್ದೇ ಆದರೆ ಆ ಶಕ್ತಿ ಅನ್ನೋದು ನಿಮಗೆ ಕೊನೆ ತನಕ ಉಳಿಯುತ್ತೆ. ನೀವು ಅಧರ್ಮ ಕೆಲಸಕ್ಕೇನಾದರೂ ಆ ಶಕ್ತಿಯನ್ನು ಉಪಯೋಗ ಮಾಡಿಕೊಂಡ್ರೆ ನಿಮ್ಮನ್ನು ನೀವೇ ನಾಶ ಮಾಡಿಕೊಂಡಂಗೆ ಆಗುತ್ತೆ. ಇಂತಹ ರಹಸ್ಯ ವಿದ್ಯೆಗಳನ್ನು, ತಂತ್ರವಿದ್ಯೆಗಳನ್ನು, ಮಂತ್ರ ಸಾಧನೆಗಳನ್ನು ನೀವು ತಿಳಿದುಕೊಳ್ಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.